ನಮಸ್ಕಾರ, ನಾನು ಶೋಭಾ. ಹಾಲು ಕೆನೆಗೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಸೇರಿಸಿ ನೋಡಿ, ನಿಮ್ಮ ಹಣ ಮತ್ತು ಸಮಯ ಎರಡೂ ಉಳಿತಾಯ ಮಾಡ್ಕೋಬೋದು. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಹಾಲು ಚೆನ್ನಾಗಿ ಬಿಸಿ ಮಾಡಿದಾಗ ಅದ್ರ ಮೇಲೆ ಕೆನೆ ಬರ್ತಾ ಇರುತ್ತೆ. ಇದನ್ನು ನೀವು ಸ್ಟೋರ್ ಮಾಡಬೇಕು. ನೋಡಿ, ನಾನು ಒಂದು ತಿಂಗಳು ಹಾಲಲ್ಲಿ ಇಷ್ಟು ಕೆನೆ ಸಿಕ್ಕಿದೆ. ಹಾಲು ಚೆನ್ನಾಗಿ ಬಿಸಿ ಮಾಡಿದಾಗ ಅದ್ರ ಕೆನೆ ಬರುತ್ತಲ್ಲ, ನಾನು ದಿನಕ್ಕೆ ಒಂದು ಲೀಟ್ರ್ ಹಾಲು ಹಾಕ್ಸ್ಕೊತೀನಿ. ಅದರಲ್ಲಿ ಬರೋ ಕೆನೆ ನಾನು ಸ್ಟೋರ್ ಮಾಡ್ತಾಯಿದ್ದೆ ಫ್ರಿಜ್ಜಲ್ಲಿ. ಇದು ಒಂದು ತಿಂಗಳಿಗಾಗೋಷ್ಟು ಕೆನೆ ನನಗೆ ಸಿಕ್ಕಿದೆ. ಇದನ್ನು ಒಂದು ಅಗಲ ಇರೋ ಬೇಷನ್ಗೆ ಹಾಕ್ಕೊಳ್ಳಿ. ಬೇಷನ್ಗೆ ಹಾಕ್ಕೊಂಡು ವಿಸ್ಕರಲ್ಲಿ ಒಂದು ಸತಿ ಚೆನ್ನಾಗಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಒಂದೇ ಸತಿ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಫಸ್ಟಲ್ಲಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಒಂದು ಎಲ್ಲ ಕಡೆಯಿಂದನೂ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ನಿಂಬೆಹಣ್ಣು ತಗೋಬೇಕು ನೀವು. ನಿಂಬೆಹಣ್ಣು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಅರ್ಧ ಹೋಳಷ್ಟು ನಿಂಬೆಹಣ್ಣು ತಗೊಂಡು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಬಿಡಿ ಅದರೊಳಗಡೆ. ಹಿಂಡ್ಬಿಟ್ಟು ವಿಸ್ಕರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದರೆ ಸಾಕು. ನೀವು ಮಿಕ್ಸಿಗೆ ಹಾಕ್ಕೋಬೋದಲ್ವಾ ಅನ್ಕೋಬೋದು. ಮಿಕ್ಸಿಗೆ ಹಾಕೋ ಬದಲು ಇದು ತುಂಬಾ ಬೇಗ ಆಗುತ್ತೆ, ಏನು ಟೈಮ್ ಕೂಡ ತಗೊಳ್ಳಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಇರೋದಷ್ಟೇ, ಬೇಗನೆ ಸಪ್ರೇಟ್ ಆಗೋಗುತ್ತೆ. ಬೆಣ್ಣೆ ಮತ್ತು ಹಾಲು ಸಪ್ರೇಟ್ ಆಗುತ್ತೆ. ನೋಡಿ, ನೀವು ಮಿಕ್ಸ್ ಮಾಡೋವಾಗಷ್ಟೇ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತಾ ಇರಬೇಕು. ಒಂದೇ ಸತಿ ಜಾಸ್ತಿ ಹಾಕ್ಕೋಬೇಡಿ. ನಾನು ಹೇ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತಾ ಇದ್ದರೆ ನೋಡಿ, ಸ್ವಲ್ಪ ಹೊತ್ತಿಗೆ ನಿಮಗೆ ಸ್ವಲ್ಪ ಚೇಂಜ್ ಆದಂಗೆ ಅನಿಸ್ತಾ ಇದೆಯಲ್ಲ, ಹಾಗೆ ಮತ್ತೆ ನೀವು ಮಿಕ್ಸ್ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದರೆ ಬೆಣ್ಣೆ ಸಪ್ರೇಟ್ ಆಗೋಗುತ್ತೆ. ನನಗೇನು ಜಾಸ್ತಿ ಟೈಮ್ ಏನು ತಗೊಳ್ಳಿಲ್ಲ, ಬೇಗನೆ ಆಗುತ್ತೆ. ಇಲ್ಲ ನಾವು ಮಿಕ್ಸಿಯಲ್ಲೇ ಮಾಡ್ಕೊತೀವಿ ಅನ್ನೋರು ಹಂಗೆ ಬೇಕಾದರೂ ಮಾಡ್ಕೋಬೋದು. ಇಲ್ಲ ವಿಸ್ಕರಲ್ಲಿ ತುಂಬ ಚೆನ್ನಾಗಿ ಬೇಗನೆ ಆಯಿತು ನಂದೂ. ನೋಡಿ, ನಾನು ಮಿಕ್ಸ್ ಬೆಣ್ಣೆ ಸಪ್ರೇಟ್ ಆಗಿದೆ, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ. ಇವಾಗ ವಿಸ್ಕರ್ ತೆಗೆದುಬಿಟ್ಟು ಬೆಣ್ಣೆನೆಲ್ಲ ಒಂದೇ ಮುದ್ದೆ ಥರ ಆದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಒಂದೊಂದೇ ನೋಡಿ ಈ ಥರ ಉಂಡೆ ಥರ ಮಾಡಿಬಿಟ್ಟು ಒಂದು ಸೈಡ್ ಒಂದು ಬಟ್ಲಿಟ್ಕೊಂಡು ಬಟ್ಲೊಳಗೆ ಇಟ್ಕೊಳ್ಳಿ. ನೋಡಿದ್ರಲ್ಲ, ಒಂದು ತಿಂಗಳಿಗೆ ನಿಮಗೆ ಇಷ್ಟಕ್ಕೇ ನೀವು ಸ್ಟೋರ್ ಮಾಡಿಟ್ಟರೆ ಒಂದಿಷ್ಟು ಬೆಣ್ಣೆ ಕೂಡ ಸಿಗುತ್ತೆ. ನಿಮಗೆ ಬೆಣ್ಣೆನೇ ಬೇಕನ್ನೋರು ಬೆಣ್ಣೆ ಕೂಡ ಮಾಡ್ಕೋಬೋದು. ನಾನು ಬೆಣ್ಣೆನೂ ಎತ್ಬಿಟ್ಟು ತುಪ್ಪ ಮಾ ತುಪ್ಪ ಮಾಡ್ತೀನಿ. ನೋಡಿ, ಎಲ್ಲ ಸೈಡ್ಗೆ ಈ ಥರ ಉಂಡೆ ಮಾಡಿ ಸೈಡ್ಗೆ ಇಕ್ಕೋಬಿಡಿ. ಎಲ್ಲ ಸೈಡ್ಗೆ ಇಕ್ಕೊಂಡ್ಬಿಟ್ಟು ನೋಡಿ, ಇಷ್ಟು ಬೆಣ್ಣೆ ಸಿಕ್ಕಿದೆ ನನಗೆ ಕೂಡ. ಈ ಹಾಲು ಕೂಡ ವೇಸ್ಟ್ ಮಾಡೋಕ್ಕೆ ಏನು ಹೋಗಬೇಡಿ. ಇದನ್ನು ಸೋದಿಸ್ಬಿಟ್ಟು ಬೇಕಾದರೆ ನಿಮ್ಮ ಮನೆ ಹತ್ರ ಪಾಟ್ಗಳಲ್ಲಿ ಗಿಡಗಳಿಟ್ಟಿರ್ತೀರಲ್ಲ, ಆ ಗಿಡಗಳಿಗೆ ಹಾಕ್ಕೋಬೋದು. ಗಿಡಗಳಿಗೂ ಒಳ್ಳೆ ಗೊಬ್ಬರ ಅನ್ಬೋದು ಇದನ್ನು. ಇದನ್ನು ವೇಸ್ಟ್ ಮಾಡಬೇಡಿ. ನೋಡಿ, ಬೆಣ್ಣೆ ಮತ್ತೆ ಇನ್ನೂ ಒಂದು ಸತಿ ನೀರು ಹಾಕ್ಕೋಬೇಕು. ಮತ್ತೆ ಇನ್ನೊಂದು ಸತಿ ನೀರು ಹಾಕ್ಬಿಟ್ಟು ಆ ಬೆಣ್ಣೆನೆಲ್ಲ ಇನ್ನೂ ಒಂದು ಸತಿ ನೀರಲ್ಲಿ ವಾಶ್ ಮಾಡಿಕೊಂಡು, ಯಾಕಂದರೆ ನಿಂಬೆಹಣ್ಣು ಸೇರಿಸಿರ್ತೀವಲ್ಲ, ಅದರಿಂದ ಇನ್ನೂ ಒಂದು ಸತಿ ವಾಶ್ ಮಾಡಿಕೊಂಡು ನೀವು ಯಾವ ಬಾಣಲಿಯಲ್ಲೋ ಇಲ್ಲ ಪಾತ್ರೆಯಲ್ಲಿ ಬಿಸಿ ಮಾಡ್ಬೇಕು ಅಂದ್ಕೊಂಡಿರ್ತೀರಲ್ಲ, ಈ ಬೆಣ್ಣೆನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಆ ಬಾಣಲಿಗೋ ಪಾತ್ರೆಗೋ ಸೇರಿಸ್ಬಿಡಿ. ನೋಡಿ, ತುಂಬ ಚೆನ್ನಾಗಿದೆ ಬೆಣ್ಣೆ. ನೀವು ಹಿಂಗೆ ಬೇಕಾದರೆ ಬೆಣ್ಣೆನ ಸ್ಟೋರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇದನ್ನು ಮಕ್ಕಳಿಗೆ ಈ ಬ್ರೆಡ್ಡು ಚಪಾತಿ ಜೊತೆಗೆ ಬೆಣ್ಣೆ ತಿಂತಾರೆ ಮಕ್ಕಳು ಅಂದರೆ ಕೊಡ್ಬೋದು. ತುಂಬ ಚೆನ್ನಾಗಿದೆ ಬೆಣ್ಣೆ. ನೋಡಿ, ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ.
ಬೆಣ್ಣೆ ತೆಗ್ದಿರ್ತೀರಲ್ಲ, ಈ ಬಾಣಲಿನೂ ಗ್ಯಾಸ್ ಮೇಲೆ ಇಟ್ಬಿಡಿ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಲ್ಲ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಂತೂ ಯಾವತ್ತೂ ತುಪ್ಪ ಬಿಸಿ ಮಾಡ್ಕೋಬಾರ್ದು. ಯಾಕಂದರೆ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋಕೆ ಹೋಗಿದ್ದೀರಂದರೆ ಕೆಳಗಡೆ ಬೇಗ ಸೀದೋಗ್ಬಿಡುತ್ತೆ. ಮತ್ತು ತುಪ್ಪ ನೀವು ತಿನ್ನೋವಾಗೆಲ್ಲ ಸೀದೋಗಿರೋ ಸ್ಮೆಲ್ಲೇ ಬರುತ್ತೆ, ಒಂದು ಒಳ್ಳೆ ಸ್ಮೆಲ್ ಇರಲ್ಲ. ಅದರಿಂದ ನಿಧಾನ ಆದರೂ ಪರವಾಗಿಲ್ಲ, ಮೀಡಿಯಮ್ ಇಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ತಾ ಇದ್ದೀನಿ. ಆ ನೊರೆ ಎಲ್ಲ ಹೊರಟೋಗ್ಬಿಡ್ತು. ನೋಡ್ತಾ ಇದ್ದೀರಲ್ಲ, ನಾನು ತಿರುಗಿಸಿದಾಗ ಆ ಬಿಳಿ ಬಣ್ಣ ಬರ್ತಾಯಿದೆ. ಹಂಗೆ ಬರಬಾರ್ದು, ಬ್ರೌನ್ ಬರಬೇಕು. ಸ್ವಲ್ಪ ಬ್ರೌನ್ ಬಂದಿದೆ ಅಂದ ತಕ್ಷಣ ನೀವು ಸ್ವಲ್ಪ ಮೆಂತ್ಯ ಸೇರಿಸಿ, ಇಲ್ಲ ಅಂದರೆ ವೀಳ್ಯದೆಲೆ ಒಂದು ಮುರಿದ್ಬಿಟ್ಟು ಹಾಕಿದ್ರೂ ಒಂದು ಒಳ್ಳೆ ತುಪ್ಪದ ಸ್ಮೆಲ್ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಬ್ರೌನ್ ಬಂದಿದೆ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಹಂಗೆ ಬಿಟ್ಬಿಡಿ, ಅದು ಫುಲ್ ಬ್ರೌನ್ ಬಂದುಬಿಡುತ್ತೆ. ನೋಡಿ, ಬಾಣಲಿಯಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಬಿಸಿ ಇದ್ದಾಗೆ ಸ್ಟ್ರೈನರಲ್ಲಿ ಸೋದಿಸ್ಕೊಬಿಡಿ, ಜಾಸ್ತಿ ತಣ್ಣಗಾಗೋಕ್ಕೇನು ಬಿಡಬೇಡಿ. ನೋಡಿ, ಸ್ಟ್ರೈನರಲ್ಲಿ ನಾನು ಸೋದಿಸ್ತಾ ಇದ್ದೀನಿ. ನೀವೇ ನೋಡಿದ್ರಲ್ಲ, ಒಂದು ತಿಂಗಳ ಕೆನೆಯನ್ನು ನಾನು ಸ್ಟೋರ್ ಮಾಡಿಟ್ಟಿದ್ದೆ. ಹಾಲು ಇತ್ತು ಹಾಲು ಇತ್ತು ಹಾಲು ಮೇಲಿರೋ ಕೆನೆ ಮಾತ್ರ ನಾನು ಸ್ಟೋರ್ ಮಾಡಿಟ್ಟಿದ್ದಕ್ಕೆ ಇಷ್ಟೊಂದು ತುಪ್ಪ, ಬೆಣ್ಣೆ ನಿಮಗೆ ಯಾವ್ದು ಬೇಕಾದರೂ ಮಾಡ್ಕೋಬೋದು. ಇದರಿಂದ ನಮ್ಗೆ ಇದಕ್ಕೆ ಟೈಮು ಏನು ಜಾಸ್ತಿ ತಗೊಳ್ಳಿಲ್ಲ ನನಗೆ, ಕಮ್ಮಿ ಸಮಯ ಕೂಡ, ಹಣ ಕೂಡ ಉಳಿತಾಯ ಮಾಡ್ಕೋಬೋದು. ಅದರಲ್ಲಿ ನಾವು ಮನೆಯಲ್ಲೇ ಶುದ್ಧವಾದ ತುಪ್ಪ, ನಾವು ಮನೆಯಲ್ಲಿ ಮಾಡ್ಕೊಂಡಿರೋ ತುಪ್ಪ ಮಕ್ಕಳಿಗೆಲ್ಲ ಬಿಸಿ ಬಿಸಿ ರೈಸ್ಗೆ ಸಾಂಬಾರು ಕೊಡ್ಬೋದು. ಇದು ಮಾಡೋವಾಗಂತೂ ಮನೆಯಲ್ಲಿ ಒಂದು ಒಳ್ಳೆ ಘಮ ಬರ್ತಾ ಇರುತ್ತೆ ತುಪ್ಪದ್ದು. ಬೇಕಾದರೆ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.